ಪ್ರವಾಸಿಗರು ಕಳೆದುಕೊಂಡಿದ್ದ ಬ್ಯಾಗ್ ಅನ್ನ ಮರಳಿ ನೀಡುವ ಮೂಲಕ ಗೈಡ್ ಮತ್ತು ಪೊಲೀಸ್ ಸಿಬ್ಬಂದಿ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾನವೀಯತೆ ತೋರಿದ್ದಾರೆ. vijayanagara ಜಿಲ್ಲೆಯ hospete ತಾಲೂಕಿನ hampiಯ ವಿರೂಪಾಕ್ಷೇಶ್ವರ ದೇಗುಲದಲ್ಲಿ ಮುಂಬೈ ಮೂಲದ ಪ್ರವಾಸಿ ಶ್ರುತಿ ಶಾ ಎಂಬುವವರು ಬ್ಯಾಗ್ ಕಳೆದುಕೊಂಡಿದ್ದರು. ದೇವಸ್ಥಾನದ ಪ್ರಾಂಗಣದಲ್ಲಿದ್ದ ಬ್ಯಾಗ್ ಅನ್ನ ನೋಡಿದ ಪ್ರವಾಸಿ ಮಾರ್ಗದರ್ಶಿ ಈರಣ್ಣ ಪೂಜಾರಿ ವಿಡಿಯೋ ಮಾಡಿಕೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಈ ಬಗ್ಗೆ ವಿಚಾರಿಸಲಾಗಿ ಮುಂಬೈನ ಶ್ರುತಿ ಶಾ ಎಂಬುವರು ಮರಳಿ ದೇವಸ್ಥಾನದ ಬಳಿ ಬಂದು ಬ್ಯಾಗ್ ಮರಳಿ ಪಡೆದಿದ್ದಾರೆ. ಕಳೆದು ಹೋಯಿತು ಎಂದುಕೊಂಡಿದ್ದ ಬ್ಯಾಗ್ ಅನ್ನ ಹುಡುಕಿಕೊಟ್ಟ ಪೊಲೀಸರಿಗೆ, ಮಾರ್ಗದರ್ಶಿ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಸೊ ಇದು ನಮ್ಮ ವಿರೂಪಾಕ್ಷನ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಇವರು ಹಾಗೆ ನೋಡ್ತಾ ನೋಡ್ತಾ ಬಿಟ್ಟು ಹೋಗಿದ್ದು ಈ ಬ್ಯಾಗ್. ಸುಮಾರು ಅರ್ಧ ಗಂಟೆ ನಾವು ನಮ್ಮ ಸಿಬ್ಬಂದಿ ವರ್ಗ ಕ್ಲೀನ್ ಮಾಡ್ತಾ ಇತ್ತು. ಅದನ್ನ ನೋಡಿಕೊಂಡು ಕೋತಿ ಒಯ್ಯೋದನ್ನ ನಾವು ನಿಂದ್ರಿಸಿ ಅದನ್ನ. ಸೊ ಇದನ್ನ ಇವ್ರನ್ನೆಲ್ಲ ಹುಡುಕಿ ಈಗ ಸಹಾಯಕ ನಮ್ಮ ಪೊಲೀಸ್ ಇಲಾಖೆ ಮತ್ತು ದೇವಸ್ಥಾನದ ಆಡಳಿತ ಮಂಡ ಮಂಡಳಿ ಅವರು ಸೇರಿಕೊಂಡು, ನಾನು ಗೈಡು. ಸೊ ದೇವಸ್ಥಾನಕ್ಕೆ ಬಂದಿದ್ದೆ, ಅನಾ ಅಚಾನಕ್ ಅದು ಕಂಡಾಗ ನಾನು ವಿಡಿಯೋ ಮಾಡ್ಕೊಂಡೆ. ಸೊ ಈಗ ಅವರು ಸಿಕ್ಕಿದ್ದಾರೆ. ಅವರ ಮಾಲೀಕರಿಗೆ ನಾವು ತಲುಪ್ತಾ ಇದೀವಿ, ಓನರ್ಗೆ. ಓಕೆ.
Thank you, thank you so much.